ಹಾಯ್ ಎಲ್ರಿಗೂ ನಮಸ್ಕಾರ. Indu Mane vlogs ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮೆಲ್ಲರಿಗೂ ಮೊದಲದಾಗಿ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹೊಸತಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ, ಇಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ, ದಯವಿಟ್ಟು ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಸಪೋರ್ಟ್ ಆಗ್ತದೆ ಅಂತ ಹೇಳ್ತಾ ಇವತ್ತಿನ ಏನು ಸ್ಯಾಟರ್ಡೇ ಈವ್ನಿಂಗ್ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ನಾನು ಸ್ಯಾಟರ್ಡೇ ಈವ್ನಿಂಗ್ ಅಮ್ಮನ ಮನೆಗೆ ಬರ್ತಾ ಇದ್ದೇನೆ. ಹಿಂದಿನ ವ್ಲಾಗ್ ಯಾರಾದರೂ ನೋಡಿದ್ದಿದ್ರೆ ನಿಮಗೆ ಗೊತ್ತಾಗಿರ್ಬೋದು, ನಾ ಮಕ್ಕಳನ್ನು ಅಲ್ಲಿ ಬಿಟ್ಟಿದ್ದೆ. ಸೊ ಹಾಗಾಗಿ ಮಕ್ಕಳನ್ನು ನೆಕ್ಸ್ಟ್ ಡೇ ನಾನು ಕರ್ಕೊಂಡು ಬರಲಿಕ್ಕೆ ಸೊ ನಾನು ಇವತ್ತು ಮ ಅಮ್ಮನ ಮನೆಗೆ ಬಂದಿದ್ದೇನೆ. ಇದು ಸುರತ್ಕಲ್ಲಿಂದ ಭಟ್ಕಳ್ ರೈಲ್ವೆ ಸ್ಟೇಷನ್ ಅಂತಲೇ ಹೇಳ್ಬೋದು. ಸೊ ನಾನು ಸ್ಟಾಪ್ ಆಗಿದೆ. ಹಾಗೆಯೇ ಅಮ್ಮನ ಮನೆಗೆ ಬರ್ತಾ ಇದ್ದೇನೆ ಅಂತಲೇ ಹೇಳ್ಬೋದು. ಇನ್ನೂ ಆ ಮಕ್ಕಳನ್ನು ಕರೆದುಕೊಂಡು ಹೋದರೆ ನೆಕ್ಸ್ಟ್ ಇಯರ್ ಅಂತಲೇ ಹೇಳ್ಬೋದು. ಅಥವಾ ಮಧ್ಯದಲ್ಲಿ ಏನಾದರೂ ಎಮರ್ಜೆನ್ಸಿ ಇದ್ದರೆ ಮಾತ್ರ ಬರಲಿಕ್ಕೆ ಹೇಳಿದರೆ ಮಾತ್ರ ಬರುವಂಥದ್ದು, ಇಲ್ಲಾಂದರೆ ಹಾಗೆ ಬರಲಿಕ್ಕೆ ಹೋಗೋದಿಲ್ಲ. ಹಾಗೆ ನೀವು ನೋಡ್ಬೋದು ನಾಯಿ ಇಲ್ಲಿದೆ. ಮೊದಲು ಮಕ್ಕಳು ಕಾಯಿ ಇದು ಮಾಡೋದಕ್ಕಿಂತ ಮೊದಲು ನಾಯಿಗೆ ಒಂದು ಮೊದಲು ಸಮಾಧಾನ ಮಾಡಬೇಕು. ಅದೊಂದು ಪ್ರಾಣಿ ಹಾಗೇನಲ್ಲ, ಮನೆ ಮನುಷ್ಯರಂತ ಹೇಳುವಾಗ ಅಷ್ಟು ಇದು ಮಾಡ್ತೇವೆ. ಅದಕ್ಕೆ ಒಂದು ಬಿಸ್ಕೆಟ್ ಏನು ಹಾಕುವ ತನಕ ಅದು ಒಳಗಡೆ ಹೋಗ್ಲಿಕ್ಕೇ ಬಿಡೋದಿಲ್ಲ. ಅಷ್ಟು ಮುದ್ದು ಮಾಡೋದಂತಲೇ ಹೇಳ್ಬೋದು. ಅಷ್ಟು ಬುದ್ಧಿ ಇದೆ ನಾಯಿಗೆ. ಏನೋ ಗೊತ್ತಿಲ್ಲ. ನೋಡಿ ಬಿಸ್ಕೆಟ್ ನಾನು ತಂದದ್ದು. ಏನಾದರೂ ಒಂದು ತೆಗೆದುಕೊಂಡು ಬರಬೇಕು, ಇಲ್ಲ ಅಂತಂದರೆ ನಮಗೂ ಕೂಡ ಸಮಾಧಾನ ಆಗೋದಿಲ್ಲ. ಅದಕ್ಕೆ ಒಂದು ತಿಂತಾ ಇದ್ದರೆ ಅದರದ್ದೊಂದು ಕುಣಿದಾಟ, ಅದು ಒಂದು ರೀತಿ ಸ್ವಲ್ಪ ರಿಲ ಖುಷಿ ಆಗ್ತದೆ ಅಂತಲೇ ಹೇಳ್ಬೋದು. ಈಗ ನೋಡ್ಬೋದು ಕಂಪ್ಲೀಟ್ ಆಗುವ ತನಕ ಅಷ್ಟು ಬೆಂಡ್ ಮಾಡ್ತವೆ ಅಂತಲೇ ಹೇಳ್ಬೋದು. ಅಮ್ಮ ನಾನು ಬರೋದನ್ನು ಗೊತ್ತಾಗಿ ಅಮ್ಮ ಏನು ಮಾಡಿದರು, ನಾನು ಅಮ್ಮನಿಗೆ ಗೊತ್ತಿದೆ ಮಗಳು ಕೆಲಸಕ್ಕೆ ಹೋಗಿ ಏನೋ ಊಟ ಮಾಡಿರ್ತಾರೋ ಇಲ್ವೋ, ಹಾಗಾದರೂ ಅರ್ಧಂಬರ್ಧ ಊಟ ಮಾಡಿರ್ತಾರಂತ ಬರುವುದರೊಳಗೆ ಪಪ್ಪಾಯ ಹಣ್ಣೆಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ರು. ಸೊ ನಾನು ಬಂದ ತಕ್ಷಣ ನನಗೆ ನಿಜವಾಗ್ಲೂ ಹಸಿವೆ ಆಗಿತ್ತು. ಯಾಕೆ ಹೇಳಿದ್ರೆ ನನ್ನ ಕೆಲಸ ಮುಗಿಸ್ತಾ ಅಲ್ಲಿ ಕರೆಂಟ್ ಇರಲಿಲ್ಲ, ನೀರು ಬೇರೆ ಇರಲಿಲ್ಲ ಅಲ್ಲಿ, ಹಿಂದಿನ ದಿನ ಮಳೆ ಬಂದ ಕಾರಣ. ಸೊ ಹಾಗೆ ನನಗೆ ಹಸಿವೆ ಆದ ಕಾರಣ ನಾನು ಪಪ್ಪಾಯನ ತಿಂದೆ. ಇದು ಮನೆಯಲ್ಲೇ ಆಗಿರ್ತಕ್ಕಂಥದ್ದು, ನೀವು ನೋಡಿರ್ಬೋದು. ಹಾಗೆಯೇ ಇಲ್ಲಿ ಎಷ್ಟೊಂದು ಗಿಡಗಳಿದೆ, ಆದರೆ ಅಷ್ಟೊಂದು ಹಣ್ಣು ಒಳ್ಳೆಯದಿಲ್ಲ ಮಾತ್ರ, ಸ್ವೀಟ್ ಇರಲಿಲ್ಲ. ಅಮ್ಮ ಕಳೆದ ಸಲ ನನಗೆ ಹೋಗುವಾಗ ಕೊಂಡೋಗಿ ಮನೆಗೆ ಹೋಗಿ ಹಣ್ಣು ಮಾಡಿ ತಿನ್ನಲಿಕ್ಕೆ ಹೇಳಿದರು. ಆದರೆ ಅಮ್ಮನಿಗೆ ಇರಲಿ ಅಂತ ಹೇಳಿದೆ. ಹಾಗಾಗಿ ಮಕ್ಕಳು ಕೂಡ ಇರ್ತಾರಲ್ಲ, ಅವರು ಕಟ್ ಮಾಡಿ ತಿನ್ನಲಿ, ಕಷ್ಟಪಟ್ಟು ಬೆಳೆಸಿರ್ತಾರೆ ನಮಗೆ, ಆದರೆ ಅಂಗಡಿಯಿಂದ ನಾವು ತೆಗೆದುಕೊಂಡು ತಿನ್ಬೋದಲ್ಲ, ಹಾಗೆ ಅಮ್ಮನೇ ತಿನ್ನಲಿ ಅಂತ. ಅವರಾದರೆ ದುಡ್ಡು ಕೊಟ್ಟು ತೆಗೆದುಕೊಂಡು ಬರಲಿಕ್ಕೆ ಹೋಗೋದಿಲ್ಲ, ಇರೋದ್ರಲ್ಲೇ ತಿನ್ ತೆಗೆದುಕೊಳ್ತಾರಲ್ಲ. ಸೊ ಹಾಗೆ ಅಮ್ಮನಿಗೆ ಬಿಟ್ಟು ಹೋಗಿದ್ದೆ. ಈಗ ನಾನು ಇಲ್ಲಿ ನೆಕ್ಸ್ಟ್ ಮತ್ತೆ ಬರುವಾಗ ಅದು ಹಣ್ಣಾಗಿ ರೆಡಿಯಾಗಿತ್ತು. ಅಮ್ಮನ ಪರದೆ ಒಳಗೆ ಕೂಡ, ಸೀರೆಯ ಪರದೆ ಒಳಗೆ ಕೂಡ ಹಣ್ಣಾಗಿದೆ ಆಯಿತಾ. ಅಷ್ಟು ಹಣ್ಣಾಗಿ ನೋಡಿ ಇಲ್ಲೆಲ್ಲ ಎಷ್ಟು ಪರದೆ ಮಾಡಿದ್ದಾರೆ ಹೇಗೆ ನೋಡಿ. ಅದು ಇದೆ ಅಲ್ಲ, ಮೊದಲಿನವರು ಹಾಗೆ ಮಾಡ್ತದೆ, ಯಾರು ನೋಡಬಾರ್ದಂತ ಬಹುಶಃ. ಇಲ್ಲಿ ನೋಡಿ ಅದಷ್ಟು ಹಾಗೆ ಇದೆ, ಅದನ್ನು ಮುಚ್ಚಬೇಕಂತ ಆಗ್ಬೋದು ಹಾಗೆ ನೋಡಿ ಅಷ್ಟು ಕಲರ್ ಆಗಿದೆ. ಆದರೆ ಸ್ವೀಟ್ ಇಲ್ಲ. ಆದರೆ ಇದು ಮನೆಯಲ್ಲಿ ಇದು ಏನು ಕೆಮಿಕಲ್ ಹಾಕಿರುವಂಥದ್ದು, ಮನೆಯಲ್ಲಿ ಬೆಳೆದ ಹಣ್ಣಲ್ವ, ಅದ್ರ ತಿನ್ನಲಿಕ್ಕೆ ಅದರದ್ದೊಂದು ರುಚಿನೇ ಬೇರೆ. ಸಪ್ಪೆ ಇದ್ರೂ ಕೂಡ ತಿನ್ನಲಿಕ್ಕೆ ಒಂದು ಖುಷಿ. ನೋಡಿ ಇಷ್ಟು ದೊಡ್ಡದಿದೆ ನೋಡಿ. ಈಗಲೂ ಹೇಳ್ತಾ ಇದ್ದಾರೆ ತೆಗೆದುಕೊಂಡು ಹೋಗ್ಲಿಕ್ಕೆ, ಅದು ಅಮ್ಮನಿಗೇನೆ ಇಡ್ತಾ ಇದ್ದೇನೆ.
ಹಾಗೆಯೇ ನಾನು ಕಳೆದ ಸಲ ಬಂದಾಗ ಅಮ್ಮನಿಗೆ ಎನಿಸಿಕೊಂಡೇ ಬಂದಿದ್ದೆ, ಅಮ್ಮನಲ್ಲಿ ಪಾಯಸ ಮಾಡಿ ತಿನ್ನಬೇಕಂತ. ಅವ್ರದ್ದೊಂದು ಕೈ ರುಚಿ ಖುಷಿ ಆಗ್ತದಲ್ಲ. ಹಾಗೆಯೇ ಅಮ್ಮನಲ್ಲಿ ಹೇಳಿದೆ, ನಾನು ಬೆಲ್ಲ ತೆಗೆದುಕೊಂಡು ಬಂದಿದ್ದೇನೆ, ನನಗೆ ಪಾಯಸ ಮಾಡಿ ಕೊಡಲಿಕ್ಕೆ ಹೇಳಿದೆ. ಅಮ್ಮ ಹೇಳಿದರು, ರಾಮನವಮಿ ಹತ್ರ ಬರ್ತಾ ಇದೆಯಲ್ಲ, ಮತ್ತೆ ಯಾಕೆ ಒಂದು ಟೂ ಡೇಸ್ ಹೋದರೆ ರಾಮನವಮಿ ಇದೆ, ನೀವು ಮತ್ತೆ ರಜೆ ತೆಗೆದುಕೊಳ್ಳಿಕ್ಕೆ ಹೇಳಿದರು. ಸೊ ಇಲ್ಲ ಅಂತ ಹೇಳಿದೆ. ಸರಿ, ಬೆಲ್ಲ ಮತ್ತೆಲ್ಲ ಅವರಿಗೆ ಅಮ್ಮ ಒಬ್ಬರೇ ಇರೋದ್ರಿಂದ ಸ್ವಲ್ಪ ಮೇಂಟೈನಿಂಗ್ ಜಾಸ್ತಿ ಆಗ್ತದೆ, ಖರ್ಚು ಜಾಸ್ತಿ ಆಗಿರೋದ್ರಿಂದ ಅವರಿಗೆ ಸಿಗೋ ಇದರಲ್ಲಿ ದುಡ್ಡಿನಲ್ಲಿ ಹಾಗೆ ಅವರು ಅಲ್ಲಲ್ಲಿಗೆ ಬ್ಯಾಲೆನ್ಸ್ ಮಾಡ್ತಾರಲ್ಲ. ಸೊ ಹಾಗೆ ಅಮ್ಮ ಹೇಳಿದರು, ನೆಕ್ಸ್ಟ್ ರಾಮನವಮಿ ಮಾಡ್ತೇನೆ ಅಂತ ಹೇಳಿದರು. ಆಯಿತು ಅಂತ ಹೇಳಿದೆ. ಅಮ್ಮ ರಾಮನವಮಿಗೆ ಮಾಡಿದ ಪಾಯಸ ನನಗೆ ಅಂತ ಸ್ವಲ್ಪ ಅವರು ಫ್ರಿಜ್ಜಿನಲ್ಲಿ ಹಾಗೆ ಇಟ್ಟಿದ್ದರು. ಸೊ ಸಖತ್ತಾಗಿ ರುಚಿಯಾಗಿತ್ತು ಮಾತ್ರ ಅಕ್ಕಿ ಪಾಯಸ. ನೋಡ್ಬೋದು, ಗೋಡಂಬಿ ಅದೆಲ್ಲ ದ್ರಾಕ್ಷಿ ಎಲ್ಲ ಹಾಕಿ ಸ್ವೀಟು ಕರೆಕ್ಟ್, ಅವರದ್ದು ಅಡುಗೆಯಲ್ಲಿ ಮಾತಿಲ್ಲ, ಅಷ್ಟು ಒಳ್ಳೆಯದಾಗಿತ್ತು. ಪಾಯಸ ತಿಂದು ಖುಷಿಯಾಯಿತು. ಹಾಗೆ ಅಮ್ಮ ಹೇಳಿದರು, ನಾಳೆಗೆ ಹೋಗುವಾಗ ಸಂಡೇ ಹೋಗುವಾಗ ಅರ್ಜೆಂಟ್ ಆಗ್ತದಲ್ಲ, ಮಕ್ಕಳದ್ದು ಬಟ್ಟೆ ಎಲ್ಲ ಒಮ್ಮೆಲೆ ಪ್ಯಾಕಿಂಗ್ ಮಾಡಲಿಕ್ಕೆ ಹೇಳಿದರು. ಅದರಲ್ಲಿ ನನ್ನ ದೊಡ್ಡ ಮಗನ ಒಂದೇ ಕಂಪ್ಲೇಂಟು, ಅವರು ಇಲ್ಲಿಗೆ ಬಂದ ನಂತರ ಎಲ್ಲ ಬಟ್ಟೆ ಕೂಡ ಏನಾದರೂ ಮಾರ್ಕ್ ಬೀಳ್ತವೆ. ಅಂದರೆ ಇಲ್ಲಿ ಮಾವಿನಕಾಯಿ ಮರದಲ್ಲಿ ಆಗಿರುವಂಥದ್ದಾಗಿದ್ದು, ಗೋವೆ ಹಣ್ಣಾಗಿರ್ಬೋದು, ಗೇರು ಹಣ್ಣು ಏನು ಹೇಳ್ತೀರಲ್ಲ, ಹಾಗೆ ಕೆಲವೊಂದು ಹಣ್ಣುಗಳು ಮರದಿಂದ ಕಿತ್ತು ಇಲ್ಲೇ ತಿನ್ನುವಾಗ ಅದರದ್ದೆಲ್ಲ ಮೈಗೆಲ್ಲ ಹಾಕಿದ್ದು ಕೆಲವರಿಗೆ ಅದ್ರ ಗೊತ್ತಿರ್ತದೆ, ಇಲ್ಲಿ ಅವರಿಗೆ. ಆದರೆ ಇಲ್ಲಿ ನಾವು ಈ ಮಕ್ಕಳಿಗೆಲ್ಲ ಗಿಡದಿಂದ ಆಗುವಾಗ ತಿನ್ನೋದು ಅಷ್ಟು ಅಭ್ಯಾಸ ಇರೋದಿಲ್ಲ. ಮೈ ಮೇಲೆಲ್ಲ ಹಾಕಿಸಿಕೊಂಡು ಎಲ್ಲ ಬಟ್ಟೆಗಳನ್ನೆಲ್ಲ ಹಾಳು ಮಾಡಿಕೊಂಡಿದ್ದಾನೆ ಮಾತ್ರ. ಇದೊಂದೇನಿದೆಲ್ಲ ಕಂಪ್ಲೀಟಾಗಿ ಇದು ಹೋಗಿದೆ ನೋಡಿ, ಇಲ್ಲೆಲ್ಲ ಆಗಿದೆ ಮಾತ್ರ. ಇದು ಇನ್ನು ಮನೆಗೆ ಹೋಗಿ ಇನ್ನೊಂದು ಸಲ ಅಮ್ಮ ವಾಶ್ ಮಾಡಿದ್ದಾರೆ, ಆದರೆ ಅಮ್ಮನಿಗೆ ಗೊತ್ತಾಗಲಿಲ್ಲ ಹೇಳಿದರು ನೀರಿಗೆ ಹಾಕಿದಾಗ ಅಷ್ಟು ಕಂಪ್ಲೀಟಾಗಿ ಹೋಗಿದೆ. ಇಲ್ಲಿಗೆ ಬಂದಾಗ ಹಾಗೆಯೇ ಬಟ್ಟೆಗಳೆಲ್ಲ ಸ್ವಲ್ಪ ಹಿ ಸರಿಯಾಗಿದ್ದ ಬಟ್ಟೆ ಸರಿಯಾಗೇ ಇರ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಇಲ್ಲಿ ಬಾಳೆ ಗಿಡ, ಮಾವಿನ ಮರ, ಹಲಸಿನ ಮರ, ಈ ಥರ ಹಣ್ಣುಗಳೆಲ್ಲ ಇರುವಾಗ ಮಕ್ಕಳು ಅದನ್ನೆಲ್ಲ ತಿನ್ನುವಾಗ ಹಾಕಿಕೊಳ್ತಾರೆ. ಹಾಗೆಯೇ ಅಮ್ಮ ಕೂಡ ಬಟ್ಟೆಗಳನ್ನೆಲ್ಲ ತೆಗಿತಾ ಇದ್ದರು. ಸೊ ಹಾಗೆ ನಿಮಗೆ ಒಂದಿಷ್ಟು ತೋರಿಸ್ತೇನೆ ಅಮ್ಮನ ಬಟ್ಟೆ ಹೇಗಿದೆ ಅಂತ ನೋಡ್ಬೋದು. ಅಮ್ಮನದು ಸೀರೆ ಮಾತ್ರ ಅಲ್ಲ, ಈಗಿನವ್ರ ಸೆಲೆಕ್ಷನ್ಗಿಂತ ಅಮ್ಮನದು ಸೀರೆ ಸೆಲೆಕ್ಷನ್ ಮಾತ್ರ ಸೂಪರ್ ಅಂತಲೇ ಹೇಳ್ಬೋದು. ಅವ್ರದ್ದು ಪ್ರತಿಯೊಂದು ಕೂಡ ಯಾವುದೇ ಆಗಲಿ, ಇದು ನಾನು ಅಮ್ಮನಿಗೆ ಕೊಟ್ಟ ಸ್ಯಾರಿ, ನಾನು ಮೊದಲು ತೆಗೆದಿರ್ತಕ್ಕಂಥದ್ದು. ಹಾಗೆ ಇನ್ನೊಂದು ಸ್ಯಾರಿ ಕೂಡ ನನಗೆ ಒಂದು ಗಿಫ್ಟ್ ಕೊಟ್ಟಂಥದ್ದು. ಹಾಗೆ ಇಲ್ಲಿ ನೋಡಿ, ಎಷ್ಟು ಸ್ವಲ್ಪ ಸಾರಿ ಇದ್ದರೂ ಕೂಡ ಅಮ್ಮನಲ್ಲಿ ಅದೊಂದು ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಮಾತ್ರ. ಅವ್ರದ್ದು ಪ್ಯೂರ್ ಕಾಟನ್ ಆಯಿತಾ. ಹಾಗೆ ನನಗೆ ಕಾಟನ್ದು ಬಟ್ಟೆ ಹಾಕಲಿಕ್ಕೆ ಅಷ್ಟು ಇದಾದದ್ದು ಅಮ್ಮನಿಂದಲೇ ಬಂದದ್ದು. ಅವರಲ್ಲಿ ಇರುವಂಥದ್ದು ಎಲ್ಲ ಸಹ ಕಾಟನ್ ಅಂತಲೇ ಹೇಳ್ಬೋದು. ಅವರು ಸೆಲೆಕ್ಟ್ ಮಾಡೋದೇ ಅವ್ರದ್ದು ಬೆಸ್ಟ್ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು ಇದು ಎಷ್ಟು ಸ್ಮೂತ್ ಇದೆ ಹೇಳಿದರೆ, ತುಂಬ ನಾವು ಮಕ್ ಚಿಕ್ಕ ಮಾ ಪಾಪು ಹುಟ್ಟಿದಾಗ ಒಂದು ಕಾಟನ್ ಬಟ್ಟೆ ತೆಗೆದುಕೊಳ್ತೇವಲ್ಲ, ಸ್ಮೂತ್ ಬಟ್ಟೆ, ಅಷ್ಟೇ ಸ್ಮೂತ್ ಇದೆ ನೀವು ನೋಡ್ಬೋದು. ಇದೊಂದು ಸರಿ ನನಗೆ ಕ್ಲಾಸಿಗೆ ನಾನು ಬಿಗಿನಿಂಗಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೆ, ನಾನು ಮೈಸ್ ಇನ್ಸ್ಟಿಟ್ಯೂಟಲ್ಲಿ. ಸೊ ಆಗ ನನಗೆ ಸಾರಿ ಉಟ್ಕೊಳ್ಳೋ ಸಂದರ್ಭ ಆದರೆ ಇದೇ ಸಾರಿನ ಉಟ್ಕೊಳ್ಬೇಕಂತ ನಾನು ಮೊದಲೇ ಚಾಯ್ಸ್ ಮಾಡಿಟ್ಟದ್ದು. ಆದರೆ ನನಗೆ ಅಲ್ಲಿ ಸಾರಿ ಇರಲಿಲ್ಲ. ಬಟ್ ಇಲ್ಲಿ ನೋಡಿ, ಅಷ್ಟು ಖುಷಿ ಆಗ್ತದೆ. ಅವರದ್ದು ಸಾರಿ ಕೂಡ ಹಾಗೆ ಇಟ್ಕೊಳ್ತಾರೆ. ಇದೆಲ್ಲ ತುಂಬ ಹಳತ್ತು ಸಾರಿ ಅಂತಲೇ ಹೇಳ್ಬೋದು. ಅಮ್ಮ ಅಷ್ಟು ಹಾಗೆ ಇಟ್ಕೊಂಡಿದ್ದಾರೆ ಮಾತ್ರ. ಮತ್ತು ಸೀರೆ ಉಡುವಾಗ ಎಲ್ಲಿಗಾದರೂ ಹೋಗುವಾಗ ಉಟ್ಟದ್ದನ್ನೇ ಉಡ್ತಾರೆ ಆಯಿತಾ ಅವರು. ಅಷ್ಟು ಆಸೆಯಲ್ಲಿ ಹಾಗೆ ಇಟ್ಕೊಂಡೋಗಿ ಯಾರು ಉಡ್ತಾರಂತ ಗೊತ್ತಿಲ್ಲ ನೋಡಿ, ಅಷ್ಟೊಂದಿದೆ. ಎಲ್ಲ ಸರ ಪ್ಯೂರ್ ಕಾಟನ್ ಮಾತ್ರ. ಅದು ಡಿಸೈನ್ ಆಗಿರ್ಬೋದು, ಆ ಬಟ್ಟೆ ಆಗಿರ್ಬೋದು, ಹೇಗೆ ಸೆಲೆಕ್ಟ್ ಮಾಡ್ತಾರೋ ಗೊತ್ತಿಲ್ಲ. ನನಗೆ ಮಾತ್ರ ಒಂದು ತೆಗೆದುಕೊಡುವಾಗ ಹೇಳ್ತಾರೆ, ನನಗೆ ಸೀರೆ ತೆಗಿಬೇಕಂತ ಆಸೆ ಆಗೋದು, ಆದರೆ ಹೇಗೆ ಸೆಲೆಕ್ಟ್ ಮಾಡಬೇಕನ್ನೋದೇ ಗೊತ್ತಾಗೋದಿಲ್ಲ. ಅಷ್ಟು ನೀಟಾಗಿ. ಇದು ನನ್ನ ಅಮ್ಮನ ಕಬಾರ್ಡ್ ಅಂತಲೇ ಹೇಳ್ಬೋದು. ಇಲ್ಲಿ ಅಮ್ಮನ ದೇವರ ಪಾತ್ರೆ ಆಯಿತಾ, ಅಷ್ಟು ನೀಟಾಗಿ ತೊಳೆದು ಕವರಲ್ಲಿ ಇಟ್ಕೊಂಡಿದ್ದಾರೆ. ಅಂದರೆ ಈಗ ಹಬ್ಬದ ದಿನ ಏನಾದರೂ ಬಂದರೆ ಮಾತ್ರ ಅದನ್ನು ತೆಗೆಯುವಂಥದ್ದು ಕಳಸಕ್ಕೆ. ಹಾಗೆ ಇದೆಲ್ಲ ಪೂಜೆಗೆ, ತುಳಸಿ ಪೂಜೆ ಆಗಿರ್ಬೋದು, ದೀಪಾವಳಿ ಆ ಸಂದರ್ಭದಲ್ಲಿ ಇದು ಇಲ್ಲಿ ತೆಗಿತಾರೆ. ಅಂದರೆ ಇದು ಹಿರಿಯ ಮನೆ ಅಂದರೆ ಹೇಳ್ತಾರಲ್ಲ, ಬುಡದ ಮನೆ ಏನೋ ಹೇಳ್ತಾರಲ್ಲ ಹಾಗೆ. ಅದರಲ್ಲಿ ದೇವರ ಪಾತ್ರೆಗಳೆಲ್ಲ ಅಷ್ಟು ನೀಟಾಗಿ ತೊಳೆದು ಇಟ್ಕೊಂಡಿದ್ದಾರೆ. ಇಲ್ಲಿ ಮಕ್ಕಳದ್ದು ಬಟ್ಟೆ ನೋಡ್ಬೋದು. ಎಲ್ಲ ನಾನೀಗ ಕೊಂಡೋಗುವಾಗ ನೀಟಾಗಿ ನೋಡ್ಕೊಂಡು ಕೊಂಡೋಗ್ಬೇಕು. ಮಕ್ಕಳಿಗೆ ಕೊಡುವಾಗ ಸಹ ನಾನು ಹಾಗೆ ಮಾಡಿ ಕೊಟ್ಟದ್ದು, ಒಂದೊಂದು ಜೊತೆ ಟೀ ಶರ್ಟಿಗೆ ಅದ್ರ ಜೊತೆ ಸೆಟ್ ಮಾಡಿ ನಾನು ಅವರಿಗೆ ಕೊಟ್ಟದ್ದು. ಅಂದರೆ ಸಪ್ರೇಟ್ ಸಪ್ರೇಟ್ ಮಾಡಿ ಕೊಡಲಿಕ್ಕೆ ಹೋಗಲಿಲ್ಲ. ಹಾಗೆ ನನಗೆ ತೆಗೆದುಕೊಂಡು ಹೋಗಲಿಕ್ಕೆ ಕೂಡ ನನಗೆ ಸುಲಭ ಆಗ್ತದೆ ಇಲ್ಲಿ. ಇಲ್ಲಿ ಒಂದಿಷ್ಟು ಬಟ್ಟೆ ನಾನು ಎಲ್ಲಿಗಾದರೂ ಹೋಗ್ತಾರೆ ಅಂತ ನಾನು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ನಾನು ಹಾಕಿ ಕಳಿಸ್ತೇನೆ ಯಾವಾಗಲೂ ಕೂಡ. ಇಲ್ಲಿ ನೋಡ್ಬೋದು ನೀವು, ಎಲ್ಲ ಮಾರ್ಕ್ ಮಾಡಿಕೊಂಡಿದ್ದಾರೆ. ಅಮ್ಮನಲ್ಲಿ ಹೇಳಿದೆ ಬಿಳಿ ಬಟ್ಟೆನ ನೀವು ತೊಳಿಲಿಕ್ಕೆ ಹೋಗೋದು ಬೇಡ ಅಂತ. ಯಾಕೆಳಿದ್ರೆ ಅವರದ್ದೇ ಕೆಲಸ ತುಂಬ, ಅವರು ಒಬ್ಬರೇ ಆದರೂ ಕೂಡ ಕೂಡ ಕೆಲಸ ಎಷ್ಟು ಮಾಡ್ತಾರೆ ಹೇಳಿದರೆ ಒಂದು ನಂಬ್ತಿರೋ ಇಲ್ಲೋ ಗೊತ್ತಿಲ್ಲ. ಈ ನಮ್ಮ ಇದರಲ್ಲಿ ನನ್ನ ಅಮ್ಮನೇ ಅಷ್ಟು ಕೆಲಸ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೇಳ್ತೇವೆ ಕಲೆ ಕೆಲಸ ಅಷ್ಟು ಮಾಡು, ಒಂದು ಬೆಳಿಗ್ಗೆ ಒಂದು ಸರಿ ಬಾಗಿಲೆಲ್ಲ ಗುಡಿಸಿದ್ರೆ ರೋಡ್ ತನಕ ಹೋಗ್ತಾರೆ, ಮತ್ತೆ ಸಂಜೆ ತನಕ ಮತ್ತೆ ಪುನಃ ಅದೇ ಅಂಗಳಕ್ಕೆ ಈಗ ಸಗಣಿ ಎಲ್ಲ ಕಲೆಕ್ಟ್ ಮಾಡಿ ಹಾಕುವಂಥದ್ದು ಈಗ ಸಾಮಾನ್ಯವಾಗಿ ಮಾಡೋದಿಲ್ಲ. ಹಾಗೆ ನೋಡ್ಬೋದು, ಇಷ್ಟು ಆದಷ್ಟು ಬಟ್ಟೆನ ನಾನು ಕೊಂಡೋಗಬೇಕು. ಹಾಗೆ ಎಲ್ಲ ಬಟ್ಟೆಗಳನ್ನೆಲ್ಲ ಹಾಕ್ತಾ ಇದ್ದೇನೆ ಇಲ್ಲಿ. ಹಾಗೆ ತೆಗೆದುಕೊಂಡು ಹೋಗುವಾಗ ಯಾವಾಗಲೂ ಕೂಡ ಬಟ್ಟೆ ನಾವು ಕೊಂಡೋಗುವಾಗ ಯಾವುದಾದ್ರೂ ಒಂದು ಜೊತೆ ಬಟ್ಟೆನ ನಾನು ಇಲ್ಲಿ ಬಿಟ್ಟು ಹೋಗಿಯೇ ಹೋಗ್ತೇನೆ. ಸೊ ಹಾಗೆ ಯಾವಾಗಲೂ ಸಹ ಎನಿಸೋದು, ಬಟ್ಟೆ ಪ್ಯಾಕಿಂಗ್ ಮಾಡುವಾಗ ನಾನು ಮೊದಲೇ ಅಮ್ಮ ಹೇಳೋದು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ, ಮತ್ತು ಯಾವುದು ಅದನ್ನು ಬಿಟ್ಟು ಹೋಗಿ ಕಾಲ್ ಮಾಡಿ ಕೇಳೋದಲ್ವ ಅದು ಬಿಟ್ಟು ಬಂದದ್ದಂತ. ಇಲ್ಲಿ ಜೀನ್ಸ್ ಪ್ಯಾಂಟ್ ಅದು ನಂದು ರಾಮನವಮಿಗೆ ಹಾಕಲಿಕ್ಕೆ ನಾನು ಕೆಲವೊಂದಿಷ್ಟು ಬಟ್ಟೆಗಳನ್ನು ಸಪ್ರೇಟಾಗಿ ತೆಗೆದಿದ್ದೆ. ಹಾಗೆ ಸ್ವಲ್ಪ ಬಟ್ಟೆನ ಹೆಚ್ಚಿಗೆ ಆಯಿತು ಅಂತಲೇ ಹೇಳ್ಬೋದು. ನಾನು ಹಾಗೆ ಪ್ರತಿದಿನ ಎಷ್ಟು ಸೆವೆನ್ ಡೇಸ್ ಇದ್ರಂತ ಸೆವೆನ್ ಡೇಸಿಗೆ ಸೆವೆನ್ ಡ್ರೆಸ್ ನಾನು ಕಳಿಸಿದ್ದೆ ಇವರಿಗೆ ಪ್ಯಾಕಿಂಗ್ ಮಾಡಿ. ಮತ್ತು ಎರಡು ಮೂರು ಜೊತೆ ಎಕ್ಸ್ಟ್ರಾ ಎಲ್ಲಿಗಾದರೂ ಹೋಗ್ಲಿಕ್ಕಿದ್ರೆ ಮಾರ್ಕೆಟಿಗೆ ಅಥವಾ ಎಲ್ಲಿಗಾದರೂ ಹೋಗಲಿಕ್ಕೆ ಅಂತ. ಹಾಗೆ ಯಾವಾಗ ಕೂಡ ನಾನು ಒಂದಾದರೂ ಎರಡು ಜೊತೆ ಬಟ್ಟೆ ಇಲ್ಲಿ ಬಿಟ್ಟೇ ಹೋಗ್ತೇನೆ, ಎಷ್ಟು ಇದು ಮಾಡಿದರೂ ಕೂಡ. ಈಗ ಅಷ್ಟು ನಾನು ಡ್ರೆಸ್ಸಲ್ಲಿ ಸೆಟ್ ಸೆಟ್ ಮಾಡಿಕೊಂಡೇ ಬರ್ತೇನೆ ಅವರಿಗೆ. ಅದದ್ದು ಡ್ರೆಸ್ಸಿಗೆ ಅದದ್ದು ಚಡ್ಡಿ ನಾವು ತೆಗೆದುಕೊಳ್ಳೋದೇ ಹಾಗೆ, ಯಾವುದೇ ಬೇರೆ ಬೇರೆ ಅದೆಲ್ಲ ಮ್ಯಾಚ್ ಮಾಡೋದು ಸ್ವಲ್ಪ ಕಡಿಮೆ, ಅದದಕ್ಕೆ ಅದದ್ದಾದರೆ ನೀವು ನೋಡ್ಬೋದು ಇಲ್ಲಿ ಮಾಡಿದ್ದೇನೆ. ಇನ್ನು ಯಾವುದು ಬಿಟ್ಟು ಹೋಗ್ತೇನೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅಷ್ಟು ಮಕ್ಕಳಲ್ಲಿ ಕೇಳ್ತಾ ಇದ್ದೇನೆ ಎಲ್ಲ ಇದೆ ಎಲ್ಲ ಇದೆ ಅಂತ. ಇಲ್ಲಿ ಪ್ರತಿಯೊಂದು ಕೂಡ ಅಷ್ಟು ನೀಟಾಗಿ ಅಮ್ಮ ಕೂಡ ಎಲ್ಲ ಸೆಟ್ ಮಾಡಿಟ್ಟಿದ್ದಾರೆ. ಬಟ್ ನಾ ಇನ್ನೊಮ್ಮೆ ನೋಡುವಂಥದ್ದು ಎಲ್ಲ ಹೀಗೆ ನಾವು ಮಾಡಿಟ್ಟದಾದ್ರಲ್ಲ, ನಮಗೆ ಮಕ್ಕಳಿಗೆ ಎಲ್ಲಿಗಾದರೂ ಹೋಗುವಾಗ ಅಥವಾ ನಮಗೆ ಬಟ್ಟೆ ಮರ್ತೋದಾದರೆ, ಯಾವುದಾದ್ರೂ ಮಿಸ್ ಆಗಿದ್ದಾದರೆ ನಮಗೆ ಬೇಗ ಬೇಗನೆ ಗೊತ್ತಾಗ್ತದೆ ಅದದು ಡ್ರೆಸ್ಸಿಗೆ ಅದೊಂದು ಸೆಟ್ ಇದ್ದದ್ದಾದರೆ.
ನನಗೆ ಅದೊಂದು ಅಭ್ಯಾಸ, ಮಕ್ಕಳದ್ದು ನಾನು ಯಾವತ್ತೂ ಟೀ ಶರ್ಟ್ ಆಗಲಿ ಮತ್ತು ಶಾರ್ಟ್ಸ್ ಆಗಲಿ ಸಪ್ರೇಟಾಗಿ ಇಡೋದಕ್ಕೆ ಹೋಗೋದಿಲ್ಲ, ಅದದಕ್ಕೆ ಸೆಟ್ ಮಾಡಿಡ್ತೇನೆ. ಹಾಗೆ ಏನಾದರೂ ಅದು ಇನ್ನೊಂದು ಟೀ ಶರ್ಟಿಗೆ ಬೇಕಾದರೆ ಮಾತ್ರ ತೆಗಿತೇನೆ ಅಷ್ಟೇ. ಹಾಗೆಯೇ ನೀವು ನೋಡ್ಬೋದು ಎಲ್ಲ ಸಹ ಸೆಟ್ಟಾಗಿದೆ. ಇನ್ನು ಯಾವುದು ಒಂದೆರಡು ಎಕ್ಸ್ಟ್ರಾ ಇದ್ದದ್ದು ಅದೇನು ಮಿಸ್ ಆಗಿದೋ ಏನೋ ಎನ್ ಏನಂತ ಸಹ ಗೊತ್ತಾಗ್ತಾ ಇಲ್ಲ. ಇದೇ ಇವತ್ತಿನ ಇಷ್ಟೊಂದು ಬಟ್ಟೆಗಳಂತಲೇ ಹೇಳ್ಬೋದು ಪ್ಯಾಕಿಂಗ್ ಆಗಲಿಕ್ಕೆ. ಸೊ ಹಾಗೆಯೇ ಇವತ್ತು ನಾಳೆ ನಾನು ಅಮ್ಮನನ್ನು ಕರೆದುಕೊಂಡು ಹೋಗ್ಬೇಕಂತ ತುಂಬ ಮಕ್ಕಳಲ್ಲಿ ಕೂಡ ಹೇಳಿದೆ, ಅಮ್ಮನನ್ನು ಕರೆದುಕೊಂಡು ಬರುವ ಅಂತ. ಸೊ ಮಕ್ಕಳು ಕೂಡ ಹೇಳಿದರು, ಹೌದು ಅಮ್ಮ, ನಾ ಚಿಕ್ಕ ಚಿಕ್ಕ ನಮ್ಮದು ಮಕ್ಕಳಾದರೂ ಕೂಡ ತುಂಬ ಫೀಲ್ ಮಾಡ್ಕೊಳ್ತಾರೆ. ಅಮ್ಮ ದೊಡ್ಡ ಹೇಳ್ತಾರೆ, ದೊಡ್ಡಮ್ಮ ಹೇಳ್ತಾರೆ, ಎಷ್ಟೊಂದು ಕೆಲಸ ಮಾಡ್ತಾರೆ, ನಾವು ಈ ಸರಿ ಕರೆದುಕೊಂಡು ಬರುವ ಅಮ್ಮ, ನಮ್ಮ ಮನೆಯಲ್ಲಿ ಇರಲಿ ಅಂತ ಎಷ್ಟು ಹೇಳ್ತಾರೆ. ನನ್ನಲ್ಲಿ ಅಮ್ಮನಲ್ಲಿ ಹೇಳ್ತೇನೆ, ಈ ಸರಿ ಕೂಡ ಮನೆಗೆ ಹೋಗಿ ಅಲ್ಲಿ ನಾನು ಕಾ ಜೋರು ಮಾಡಿದ್ದೇನೆ ಅಂತಲೇ ಹೇಳ್ಬೋದು. ನೀವು ಬನ್ನಿ ಈ ಸರಿ ಮಾತ್ರ, ನೀವು ಭಾಷಣ ಮಾತ್ರ ಹೇಳಲಿಕ್ಕೆ ಹೋಗಬೇಡಿ, ಬನ್ನಿ ಈ ಸರಿ ನಮ್ಮ ಮನೆಗೆ ಬನ್ನಿ ಅಂತ ಹೇಳಿದೆ. ಯಾಕೆ ಹೇಳಿದರೆ ಕೆಲವೊಂದು ಹೆಣ್ಣು ಮಕ್ಕಳು ತಾಯಿನ ನೋಡ್ಕೊಳ್ಳಿಕ್ಕೆ ಇಷ್ಟನೇ ಪಡೋದಿಲ್ಲ. ಅಂದರೆ ಅವರಲ್ಲಿ ಏನಾದರೂ ದುಡ್ಡಿದ್ರೆ ಮಾತ್ರ ಕಿತ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ, ಅಥವಾ ಅದು ಇದು ಪಾಲಿಷ್ ಮಾಡಿ ದುಡ್ಡು ಕೊಡಿ ನನಗೆ, ನನಗೆ ಆ ಕಷ್ಟ ಉಂಟು ಈ ಕಷ್ಟ ಉಂಟು ಅಂತ ಹೇಳಿ ದುಡ್ಡು ತೆಗೆದುಕೊಳ್ಳಿಕ್ಕೆ ಬಯಸ್ತಾರೆ. ಆದರೆ ತಾಯಿಯನ್ನು ಒಂದು ಅರ್ಥ ಮಾಡ್ಕೊಳ್ಳೋದು, ತಾಯಿನ ಕಷ್ಟನ ಅರ್ಥ ಮಾಡ್ಕೊಳ್ಳೋದು, ಅದೆಲ್ಲ ಅವರು ಕಷ್ಟಪಟ್ಟದ ದುಡ್ಡನ್ನು ಕಿತ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ. ಇನ್ನೊಂದು ಹೇಳಬೇಕು ಹೇಳಿದ್ರೆ, ತಂದೆ ತಾಯಿನ ನೋಡ್ಕೊಳ್ಬೇಕು ಅಂದರೆ ಗಂಡು ಮಕ್ಕಳೇ ನೋಡ್ಕೊಳ್ಬೇಕಂತಿಲ್ಲ, ಹೆಣ್ಣು ಮಕ್ಕಳು ಕೂಡ ನೋಡ್ಕೊಳ್ಬೋದು. ಆದರೆ ಕೆಲವೊಂದು ಹೆಣ್ಣು ಮಕ್ಕಳಿಗೆ ಪಾಪ ತಂದೆ ತಾಯಿನ ನೋಡ್ಕೊಳ್ಬೇಕಂತ ಆಸೆ ಇರ್ತವೆ, ಆದರೆ ನೋಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಯಾಕೆಂದರೆ ಕೆಲವೊಂದು ಹಸ್ಬೆಂಡ್ದು ಪ್ರಾಬ್ಲಮ್ಸ್ ಇರ್ತವೆ. ಸೊ ಹಾಗಾಗಿ ಕೆಲವೊಂದು ಹೆಣ್ಣು ಮಕ್ಕಳಿಗೆ ಆಗೋದಿಲ್ಲ. ಕೆಲವೊಂದು ಹೆಣ್ಣು ಮಕ್ಕಳಿಗೆ ಅವಕಾಶ ಇದ್ದರೂ ಕೂಡ ಕೆಲವೊಂದು ಹೆಣ್ಣು ಮಕ್ಕಳು ತಂದೆ ತಾಯಿನ ನೋಡ್ಕೊಳ್ಳೋದಿಲ್ಲ. ನಾವು ಯಾಕೆ ನೋಡ್ಕೊಳ್ಬೇಕು, ಗಂಡು ಮಕ್ಕಳಿಲ್ವ ಅವ್ರು ನೋಡ್ಕೊಳ್ಳಿ ಅನ್ನೋ ಭಾವನೆ. ನಾನು ಹೇಳೋದೊಂದೇ, ಗಂಡಿಗೆ ಎಷ್ಟು ರೈಟ್ಸ್ ಉಂಟು ಹೆಣ್ಣು ಮಕ್ಕಳಿಗೆ ಅಷ್ಟೇ ರೈಟ್ಸ್ ಉಂಟು. ತಂದೆ ತಾಯಿಯನ್ನು ಪ್ರೀತಿಯಿಂದ ನೋಡ್ಕೊಳ್ಳಿ, ಅವರಿಗೆ ಹತ್ತತ್ರ ಏಜ್ ಹತ್ತತ್ರ ಇರುವಾಗ ಅವರನ್ನು ಹೆಚ್ಚು ಕೆಲಸದಲ್ಲಿ ದುಡಿಸ್ಕೊಳ್ಬಾರ್ದು ಅನ್ನೋದು ನನ್ನ ಭಾವನೆ. ಆದರೆ ನನ್ನ ಮನೆಗೆ ನಾನು ಎಷ್ಟು ಹೇಳ್ತೇನೆ ಹೇಳಿದರೆ ಅವರು ಮಾತ್ರ ಬರಲಿಕ್ಕೆ ಕೇಳೋದಿಲ್ಲ. ಅಂದರೆ ಅವರಿಗೇನು ಅಂದರೆ ಅಳಿಯನ ಮನೆ ಅನ್ನೋದು ಕೆಲವರಿಗೆ ಇರ್ತದೆ. ಕೈಯಲ್ಲಾದಷ್ಟು ಸಮಯ ನಾವು ಇಲ್ಲಿ ದುಡಿದು ತಿನ್ನುವ, ಅಥವಾ ನಾನು ಅವರಿಗೆ ಹೇಳ್ತಾರೆ. ನಾನು ಕೇಳುವಾಗ ನಾನು ಒಂದು ಸರಿ ಒಂದು ಒಂದು ಎಷ್ಟು ಒಂದು ತ್ರೀ ಮಂತ್ ಇದ್ರಂತ ಬಹುಶಃ ಹೆಲ್ತ್ ಹುಷಾರಿಲ್ಲದಿರುವಾಗ ನಾನು ಒಬ್ಸರ್ವ್ ಮಾಡಿದ ಪ್ರಕಾರ ಅವರಿಗೆ ನಮ್ಮ ಮನೆಯಲ್ಲಿ ಖುಷಿನೇ ಆಗಿ ಇರೋದಿಲ್ಲ ಅಂತ ಹೇಳ್ಬೋದು. ಖುಷಿಯಾಗಿರ್ತಾರೆ, ಆದರೆ ಮನಸ್ಸಲ್ಲಿ ಏನೋ ಒಂದು ಗಿಲ್ಟ್, ನಾನು ಅಳಿಯನ ಮನೆಯಲ್ಲಿ ಇದ್ದೇನಾ ಅನ್ನೋದು ಕೆಲವರಿಗೆ ಇರ್ತದೆ ಖಂಡಿತವಾಗ್ಲೂ. ಸೊ ಹಾಗೆ ನಾ ಅವ್ರು ಹೇಳ್ತಾರೆ, ನಮ್ಮ ನಿನಗೇನು ಖುಷಿ ಆಗೋದಿಲ್ಲ, ನಿನಗೇನು ಇಲ್ಲ, ನನಗೆ ಇಲ್ಲಿ ತುಪ್ಪದಲ್ಲಿ ನೀವು ಅನ್ನ ಹಾಕಿದರೂ ಕೂಡ ನನಗೇನಿಲ್ಲ, ನನಗೆ ಮಣ್ಣಿನ ಮನೆ, ನೀರು ಅನ್ನ ಆದರೆ ಅಲ್ಲಿಯೇ ನೆಮ್ಮದಿ ಅಂತ ಹೇಳಿದರು. ಅವರಿಗೆ ಇಷ್ಟವಿಲ್ಲದಿದ್ದರೂ ಫೋರ್ಸಾಗಿ ನಾವು ಇಟ್ಕೊಳ್ಳೋದು ಕೂಡ ಅದು ಒಂದು ಒಳ್ಳೆಯದಾಗೋದಿಲ್ಲಲ್ಲ. ಸೊ ಹಾಗೆ ನಾನು ಒಂದಿಷ್ಟು ಸಮಯ ಇಟ್ಕೊಂಡು ಅವರನ್ನು ಬಿಟ್ಕೊ ಅಂದರೆ ಇಲ್ಲಿ ಬಿಟ್ಟಿದ್ದೆ. ಈ ಸಾರಿ ಮಾತ್ರ ಮಳೆಗಾಲ, ಮನೆಗಳು ಕೂಡ ಅಷ್ಟು ಒಳ್ಳೆಯದಿಲ್ಲ, ಯಾವಾಗ ಬೇಕಾದರೂ ಬೀಳ್ಬೋದು. ಯಾಕೆ ತುಂಬ ಕೆಲಸ ಅಂತ ಈ ಸಾರಿ ನಾನು ಫೋರ್ಸ್ ಮಾಡಿದ್ದೇನೆ, ನೀವು ಬನ್ನಿ ಮಾತ್ರ ಅಂತ ಹೇಳಿದೆವು. ಮತ್ತು ಯಾರಾದರೂ ಏನಾದರೂ ಹೇಳ್ಬೋದು, ಅಮ್ಮನ ಯಾರು ಕೂಡ ನೋಡ್ಕೊಳ್ಳೋದಿಲ್ವಾ ಅನ್ನೋ ಅಂಥ ಪದಗಳು ಕೂಡ ಕೆಲವರು ಬರ್ತದೆ. ಕೆಲವರಿಗೆ ಗೊತ್ತಿರೋದಿಲ್ಲ ಅಮ್ಮನೇ ಬರಲಿಕ್ಕೆ ಇಷ್ಟಪಡೋದಿಲ್ಲ ಅಂತ. ಸೊ ಅಷ್ಟೊಂದು ಇವತ್ತಿನ ವಿಷಯ ಅಂತಲೇ ಹೇಳ್ಬೋದು. ಯಾವಾಗ ಬರ್ತಾರೋ ಗೊತ್ತಿಲ್ಲ. ಇದುವೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ.